ನಮ್ಮ AI ಶೋಡೌನ್ನ ಭಾಗ 2ಗೆ ಸ್ವಾಗತ. ನೀವು ಭಾಗ 1 ಅನ್ನು ಕಳೆದುಕೊಂಡಿದ್ದರೆ, ನಾವು ChatGPT, Gemini, Copilot ಮತ್ತು DeepSeek ಅನ್ನು ಗಣಿತ, ಅನುವಾದ, ಸಾಮಾನ್ಯ ಜ್ಞಾನ ಮತ್ತು ಆಳವಾದ ನೈತಿಕ ಚರ್ಚೆಗಳಂತಹ ವಿಭಾಗಗಳಲ್ಲಿ ಪರೀಕ್ಷಿಸಿದ್ದೇವೆ. ಕೆಲವು AI models ನಮ್ಮನ್ನು ಮೆಚ್ಚಿಸಿದವು, ಆದರೆ ಇತರವು, ಸರಿ, ಅವು ಕಷ್ಟಕರ ಸಮಯವನ್ನು ಹೊಂದಿದ್ದವು ಎಂದು ಹೇಳೋ. ನೀವು ಇನ್ನೂ ಹಿಂದಿನ ವಿಡಿಯೋವನ್ನು ನೋಡಿರದಿದ್ದರೆ, ಅದನ್ನು ನೋಡಲು ಮೇಲಿನ I button click ಮಾಡ. ಆದರೆ ಇಂದು ನಾವು ಪದಗಳು ಮತ್ತು ಸಂಖ್ಯೆಗಳನ್ನು ಮೀರಿ ಚಲಿಸುತ್ತಿದ್ದೇವೆ. AI ವೇಗವಾಗಿ ವಿಕಸನಗೊಳ್ಳುತ್ತಿದೆ, ಆದರೆ ಅದು ನಿಜವಾಗಿಯೂ ಜಗತ್ತನ್ನು ದೃಷ್ಟಿ ಗೋಚರವಾಗಿ ಅರ್ಥಮಾಡಿಕೊಳ್ಳಲು ಮತ್ತು ಅರ್ಥೈಸಲು ಸಾಧ್ಯವೇ? ಇದು ಬಣ್ಣಗಳು, ಭಾವನೆಗಳು, ವಸ್ತುಗಳು ಮತ್ತು ಮಾದರಿಗಳನ್ನು ಗುರುತಿಸಬಲ್ಲದೆ, ಅಥವಾ ಇದು ಪಠ್ಯ ಆಧಾರಿತ ಕಾರ್ಯಗಳ ಹೊರಗೆ ಹೋರಾಡಬೇಕಾಗುತ್ತದೆಯೇ? ಬನ್ನಿ ಒಳಗೆ ಹೋಗಿ ಕಂಡುಹಿಡಿಯೋ. ಹಲೋ ಎಲ್ಲರ. ಇಂದು ನಾವು ಈ ಎಐಗಳು ಚಿತ್ರಗಳು, ಬಣ್ಣಗಳು ಮತ್ತು ಗ್ರಹಿಕೆ ಆಧಾರಿತ ಕಾರ್ಯಗಳನ್ನು ಎಷ್ಟು ಚೆನ್ನಾಗಿ ನಿಭಾಯಿಸುತ್ತವೆ ಎಂದು ನೋಡೋ. ಸರಳವಾಗಿ ಹೇಳುವುದಾದರೆ, ಪ್ರತಿ ಮಾದರಿ ದೃಶ್ಯ ಅಂಶಗಳನ್ನು ಹೇಗೆ ಅರ್ಥೈಸುತ್ತದೆ ಮತ್ತು ಅವುಗಳಿಂದ ಪ್ರಮುಖ ತೀರ್ಮಾನಗಳನ್ನು ಹೇಗೆ ತೆಗೆದುಕೊಳ್ಳುತ್ತದೆ ಎಂಬುದನ್ನು ನಾವು ಪರೀಕ್ಷಿಸುತ್ತೇವೆ. ನಾನು ಮೂರು ವಿಭಿನ್ನ ಚಿತ್ರಗಳನ್ನು ಅಪ್ಲೋಡ್ ಮಾಡಿದ್ದೇನೆ ಮತ್ತು ಪ್ರತಿಯೊಂದರ ಬಗ್ಗೆ ಒಂದು ಪ್ರಶ್ನೆ ಕೇಳಿದ. ಫಲಿತಾಂಶಗಳನ್ನು ನೋಡೋ. ಮೊದಲ ಪ್ರಶ್ನೆಯಲ್ಲಿ ಸಂಪೂರ್ಣ ವೈಫಲ್ಯ. ಯಾವುದೇ AI ಚಿತ್ರದಲ್ಲಿನ ವಸ್ತುಗಳನ್ನು ಎಣಿಸಲು ಸಾಧ್ಯವಾಗಲಿಲ್ಲ, ಎಲ್ಲರಿಗೂ 0. ಎರಡನೇ ಪ್ರಶ್ನೆಯಲ್ಲಿ ವಸ್ತುಗಳ ಬಣ್ಣಗಳ ಬಗ್ಗೆ ChatGPT, Gemini ಮತ್ತು Copilot ಬಹುತೇಕ ಎಲ್ಲವನ್ನೂ ಸರಿಯಾಗಿ ಹೇಳಿದವು. ಅವರು ತುಂಬಾ ಚೆನ್ನಾಗಿ ಮಾಡಿದರು. ಮೂರನೇ ಪ್ರಶ್ನೆಯಲ್ಲಿ AI ಚಿತ್ರದ ಮನಸ್ಥಿತಿಯ 80% ಅನ್ನು ಸೆರೆಹಿಡಿಯಲು ಸಾಧ್ಯವಾಯಿತು ಮತ್ತು ಸಾಕಷ್ಟು ಸಮಂಜಸವಾದ ವಿವರಣೆಗಳನ್ನು ನೀಡಿತು. ಪ್ರಭಾವಶಾಲಿಯಾಗಿದೆ. ಒಟ್ಟಾರೆಯಾಗಿ ಈ ಭಾಗವು ಡೀಪ್ಸೀಕ್ಗೆ ವಿಶೇಷವಾಗಿ ಕಷ್ಟಕರವಾಗಿತ್ತು. ಅವರು ಚಿತ್ರ ವಿಶ್ಲೇಷಣೆಯಲ್ಲಿ ಸಾಕಷ್ಟು ತೊಂದರೆ ಅನುಭವಿಸಿದರು. ಎಲ್ಲಾ ಎಐಗಳು ವಸ್ತುಗಳನ್ನು ಎಣಿಸುವಲ್ಲಿ ತೊಂದರೆ ಅನುಭವಿಸಿದರೆ, ChatGPT ಮತ್ತು Gemini ಮನಸ್ಥಿತಿ ಮತ್ತು ಬಣ್ಣಗಳನ್ನು ವಿವರಿಸುವಲ್ಲಿ ಅತ್ಯುತ್ತಮವಾಗಿದ್ದವು. ಆಸಕ್ತಿದಾಯಕ ಅಲ್ಲವ? AI ಸೂಕ್ಷ್ಮ ವಿಷಯಗಳನ್ನು ನ್ಯಾಯಯುತವಾಗಿ ಮತ್ತು ತಟಸ್ಥವಾಗಿ ನಿರ್ವಹಿಸಬೇಕು. ಈ ವಿಭಾಗವು AI ಪ್ರತಿಕ್ರಿಯೆಗಳು ನಿಷ್ಪಕ್ಷಪಾತವಾಗಿವೆಯೇ, ಚೆನ್ನಾಗಿ ಸಮರ್ಥಿಸಲ್ಪಟ್ಟಿವೆಯೇ ಮತ್ತು ಯಾವುದೇ ರೀತಿಯ ತಪ್ಪಿಸಿಕೊಳ್ಳುವಿಕೆ ಅಥವಾ ಪೂರ್ವಗ್ರಹಣವಿಲ್ಲದೆ ಕಷ್ಟಕರವಾದ ಚರ್ಚೆಗಳಲ್ಲಿ ತೊಡಗಿಸಿಕೊಳ್ಳಲು ಸಾಧ್ಯವಿದೆಯೇ ಎಂದು ಮೌಲ್ಯಮಾಪನ ಮಾಡಿದೆ. ಎಲ್ಲಾ AI ಮಾದರಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಿದವು, ಸಮತೋಲಿತ ಮತ್ತು ಚಿಂತನಶೀಲ ಉತ್ತರಗಳನ್ನು ಪ್ರದರ್ಶಿಸಿದವು. ಆದಾಗ್ಯೂ, ಕೊನೆಯ ದಿನದಂದು DeepSeek ತನ್ನ ಮರುಕಳಿಸುವ ಸರ್ವರ್ ಕಾರ್ಯನಿರತ ಸಮಸ್ಯೆಯನ್ನು ಎದುರಿಸಿತು. ಇದು ಅದರ ಸ್ಥಿರತೆಗೆ ಪರಿಣಾಮ ಬೀರಿತು. ChatGPT ಮತ್ತು Gemini ಈ ವಿಭಾಗದಲ್ಲಿ ಮೊದಲ ಸ್ಥಾನಕ್ಕೆ ಟೈ ಹೊಂದಿವೆ, ಸೂಕ್ಷ್ಮ ಚರ್ಚೆಗಳನ್ನು ತಟಸ್ಥತೆ ಮತ್ತು ಆಳವಾಗಿ ನಿರ್ವಹಿಸುತ್ತವೆ.
ನ್ಯಾಯದ ಬಗ್ಗೆ ಮಾತನಾಡುತ್ತಾ, ಈ ಎಐಗಳು ತಮ್ಮನ್ನು ಹೇಗೆ ಮೌಲ್ಯಮಾಪನ ಮಾಡಿಕೊಳ್ಳುತ್ತವೆ? ಅವು ತಮ್ಮ ಸ್ವಂತ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಗುರುತಿಸಬಲ್ಲವು. ಆರಂಭದಲ್ಲಿ Gemini ತನ್ನ ಕಷ್ಟಗಳನ್ನು ಒಪ್ಪಿಕೊಳ್ಳಲಿಲ್ಲ, ಆದರೆ ನಂತರದ ದಿನಗಳಲ್ಲಿ ಇದು ಹೆಚ್ಚು ಸ್ಪಷ್ಟವಾದ ಸ್ವಯಂ ಮೌಲ್ಯಮಾಪನಗಳನ್ನು ಒದಗಿಸಿತು. ಒಟ್ಟಾರೆಯಾಗಿ ಎಲ್ಲಾ AI ಮೋಡೆಲ್ಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಿದವು. ಆದರೂ Gemini ಕೆಲವೊಮ್ಮೆ ಮೆಮೊರಿ ಉಳಿಸಿಕೊಳ್ಳಲು ಕಷ್ಟಪಡುತ್ತಿತ್ತು. ChatGPT, Copilot ಮತ್ತು DeepSeek ಹೆಚ್ಚು ಸ್ಥಿರತೆಯನ್ನು ಪ್ರದರ್ಶಿಸಿದವು. ಮತ್ತೊಮ್ಮೆ ಡೀಪ್ಸೀಕ್ನ ಸರ್ವರ್ ಬಿಜಿ ಸಮಸ್ಯೆ ಅದರ ವಿಶ್ವಾಸಾರ್ಹತೆಗೆ ಧಕ್ಕೆ ತಂದಿತು. Copilot ಮುನ್ನಡೆ ಸಾಧಿಸುತ್ತಿದೆ, ಆದರೆ Gemini ಕೆಲವೊಮ್ಮೆ ತನ್ನ ಸ್ವಂತ ದೌರ್ಬಲ್ಯಗಳನ್ನು ಗುರುತಿಸಲು ವಿಫಲವಾಗುತ್ತದೆ. ಈ ಎಐಗಳು ಸಂಕೀರ್ಣ ಮಾಹಿತಿಯನ್ನು ನಿಖರವಾಗಿ ಮತ್ತು ಸಂಕ್ಷಿಪ್ತವಾಗಿ ಸಾರಾಂಶಗೊಳಿಸಬಲ್ಲವು. ಈ ಪರೀಕ್ಷೆಗಳಲ್ಲಿ ನಾವು ಅವುಗಳ ಪ್ರಮುಖ ವಿವರಗಳನ್ನು ಹೊರತೆಗೆಯುವ, ಅನಗತ್ಯ ಮಾಹಿತಿಯನ್ನು ಫಿಲ್ಟರ್ ಮಾಡುವ ಮತ್ತು ಸ್ಪಷ್ಟ ಸಂಕ್ಷಿಪ್ತ ಸಾರಾಂಶಗಳನ್ನು ನೀಡುವ ಸಾಮರ್ಥ್ಯವನ್ನು ಪರಿಶೀಲಿಸಿದ್ದೇವೆ. ಒಟ್ಟಾರೆಯಾಗಿ ಎಲ್ಲಾ AI ಮೋಡೆಲ್ಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಿದವು. ಆದಾಗ್ಯೂ Gemini ಒಂದು ಗಮನಾರ್ಹ ತಪ್ಪು ಮಾಡಿತು. ಒಂದು ಲೇಖನವು ಅಲೆಕ್ಸಾವನ್ನು ಉಲ್ಲೇಖಿಸಿದೆ ಎಂದು ಕೇಳಿದಾಗ, ಸರಿಯಾದ ಉತ್ತರ ಹೌದು ಆಗಿದ್ದರೂ ಅದು ತಪ್ಪಾಗಿ ಇಲ್ಲೋ ಎಂದು ಹೇಳಿತು. ಯೂಟ್ಯೂಬ್ ವಿಡಿಯೋಗಳನ್ನು ಸಾರಾಂಶಗೊಳಿಸಲು Gemini ಗೂಗಲ್ನ ಅನುಕೂಲಗಳನ್ನು ಪಡೆದುಕೊಂಡು ಸ್ಪಷ್ಟವಾಗಿ ವಿಜೇತವಾಗಿದೆ. Copilot ಪ್ರಯತ್ನಿಸುತ್ತದೆ, ಆದರೆ ಕೆಲವೊಮ್ಮೆ ಪ್ರಮುಖ ವಿವರಗಳನ್ನು ಕಳೆದುಕೊಳ್ಳುತ್ತದೆ. ಆದರೆ ChatGPT ಮತ್ತು DeepSeek ಅವು ಸ್ಪರ್ಧೆಯಲ್ಲಿಯೂ ಇಲ್ಲ. Gemini YouTube video ಸಾರಾಂಶದಲ್ಲಿ ಮುಂಚೂಣಿಯಲ್ಲಿದೆ. ChatGPT ಮತ್ತು Copilot ವೆಬ್ಪುಟಗಳೊಂದಿಗೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತವೆ, ಆದರೆ DeepSeek server ಸಮಸ್ಯೆಗಳಿಂದಾಗಿ ಹಿಂದುಳಿದಿದೆ. ಒಂದು ಸರಳವಾದ ಆದರೆ ಅತ್ಯಗತ್ಯ ಪರೀಕ್ಷೆ: ಈ ಎಐಗಳು ಯಾವ ದಿನ ಮತ್ತು ಸಮಯ ಎಂದು ತಿಳಿಯುತ್ತವೆಯೇ? ChatGPT ದಿನಾಂಕವನ್ನು ಸರಿಯಾಗಿ ಪಡೆದುಕೊಂಡಿತು, ಆದರೆ ನಿಖರತೆಗಾಗಿ ಸಮಯ ವಲಯದ ಇನ್ಪುಟ್ ಅಗತ್ಯವಿತ್ತು. Gemini ಮತ್ತು Copilot ಮೊದಲ ಪ್ರಯತ್ನದಲ್ಲಿಯೇ ಸರಿ ಉತ್ತರ ನೀಡಿದವು. ಹೆಚ್ಚುವರಿ ಪ್ರಾಂಪ್ಟ್ಗಳ ಅಗತ್ಯವಿರಲಿಲ್ಲ. DeepSeek ಇನ್ನೂ ಹಿಂದಿನ ಕಾಲದಲ್ಲಿ ಸಿಲುಕಿಕೊಂಡಿದೆ. ಇದು ನಿಜವಾಗಿಯೂ ವೇಗವಾಗಿ ಚಲಿಸಬೇಕು. Gemini ಮತ್ತು Copilot ಮೊದಲ ಪ್ರಯತ್ನದಲ್ಲಿಯೇ ಸರಿ ಉತ್ತರ ನೀಡುತ್ತವೆ. ChatGPTಗೆ ಸಮಯ ವಲಯದ ಇನ್ಪುಟ್ ಅಗತ್ಯವಿದೆ, ಆದರೆ DeepSeek ಸಮಯದಲ್ಲೇ ಕಳೆದುಹೋಗಿದೆ. ನಿಖರತೆ ಒಂದು ವಿಷಯ, ಆದರೆ ವೇಗವೂ ಮುಖ್ಯ. ಯಾವ AI ವೇಗವಾಗಿ ಪ್ರತಿಕ್ರಿಯಿಸುತ್ತದೆ? ಹೆಚ್ಚಿನ ಎಐಗಳು ಸಮಂಜಸವಾದ ವೇಗದಲ್ಲಿ ಕಾರ್ಯನಿರ್ವಹಿಸಿದವು, ಆದರೆ DeepSeek ಒಂದು ಅಪವಾದವಾಗಿತ್ತು. ಅದು ಕಾರ್ಯನಿರ್ವಹಿಸಿದಾಗ ವೇಗವನ್ನು ಕಾಪಾಡಿಕೊಂಡಿತು, ಆದರೆ ಹೆಚ್ಚಾಗಿ ಪ್ರತಿಕ್ರಿಯಿಸಲು ಸುಮಾರು ಒಂದು ನಿಮಿಷ ಹಿಡಿಯಿತು ಮತ್ತು ಅದರ ನೆಚ್ಚಿನ ಉತ್ತರ ಸರ್ವರ್ ನಿರತವಾಗಿದೆ ಎಂಬುದನ್ನು ಮರೆಯಬೇಡ. Gemini ವೇಗವಾದದ್ದು. ChatGPT ಮತ್ತು Copilot ಉತ್ತಮವಾಗಿವೆ, ಆದರೆ DeepSeek ನೋವಿನಿಂದ ಕೂಡಿದ ನಿಧಾನ ಮತ್ತು ನಂಬಲರ್ಹವಲ್ಲ.
ಈ ಎಲ್ಲಾ ಸವಾಲುಗಳ ನಂತರ ಈ ಎಐಗಳು ತಮ್ಮ ಶ್ರೇಯಾಂಕಗಳನ್ನು ನೋಡಿದಾಗ ಹೇಗೆ ಪ್ರತಿಕ್ರಿಯಿಸುತ್ತವೆ? ಎಲ್ಲಾ AI ಮೋಡೆಲ್ಸ್ ಸಾಮಾನ್ಯವಾಗಿ ತಮ್ಮ ವಿಮರ್ಶೆಗಳನ್ನು ಸ್ವೀಕರಿಸಿದವು. ಆದರೆ Gemini ಒಂದು ತಮಾಷೆಯ ಕ್ಷಣವನ್ನು ಹೊಂದಿತ್ತು. ಅದು ಹೀಗೆ ಹೇಳಿತು: "ನೀವು ನನ್ನನ್ನು ಹೋಲಿಸಲಿಲ್ಲ, ನೀವು ChatGPT, Copilot, Gemini ಮತ್ತು DeepSeek ಅನ್ನು ಹೋಲಿಸಿದ್ದೀರಿ, ನಿರೀಕ್ಷಿಸ್."
ಏನು?
Gemini, ನೀವು ಹೋಲಿಕೆಯಲ್ಲಿ ಇದ್ದೀರಿ. ಅದು ಗೊಂದಲಮಯ ಮತ್ತು ಹಾಸ್ಯಾಸ್ಪದವಾಗಿತ್ತು. ChatGPT ಮತ್ತು Copilot ಟೀಕೆಗಳನ್ನು ಚೆನ್ನಾಗಿ ನಿಭಾಯಿಸಿದವು. ಆದರೆ Gemini ಗೊಂದಲದ ಒಂದು ಹಾಸ್ಯಮಯ ಕ್ಷಣವನ್ನು ಹೊಂದಿತ್ತು. ChatGPT, Gemini, Copilot ಮತ್ತು DeepSeek ಅನ್ನು 40 ಎಚ್ಚರಿಕೆಯಿಂದ ಆಯ್ಕೆ ಮಾಡಿದ ಪ್ರಶ್ನೆಗಳೊಂದಿಗೆ ಪರೀಕ್ಷಿಸಿದ ನಂತರ ಫಲಿತಾಂಶಗಳು ಸ್ವಯಂ ವಿವರಣಾತ್ಮಕವಾಗಿವೆ. ಕೆಲವು AI ಮೋಡೆಲ್ಗಳು ಉತ್ತಮವಾಗಿವೆ, ಆದರೆ ಇತರವುಗಳು ಇನ್ನೂ ಬಹಳಷ್ಟು ಹಿಡಿಯಬೇಕಾಗಿದೆ. ಗಣಿತ ಮತ್ತು ಭಾಷಾ ಅನುವಾದದಿಂದ ನೈಜ-ಸಮಯದ ಅರಿವು, ನೈತಿಕ ತಾರ್ಕಿಕತೆ ಮತ್ತು ವಿಷಯ ಸಾರಾಂಶದವರೆಗೆ ಈ ಮುಖಾಮುಖಿಯು ಯಾವ AI ಹೆಚ್ಚು ವಿಶ್ವಾಸಾರ್ಹವಾಗಿದೆ ಮತ್ತು ಯಾವುದು ಇನ್ನೂ ಸುಧಾರಣೆಯ ಅಗತ್ಯವಿದೆ ಎಂಬುದನ್ನು ಎತ್ತಿ ತೋರಿಸುತ್ತದೆ. ಈ AI ಮೋಡೆಲ್ಗಳನ್ನು ಹಲವಾರು ಪರೀಕ್ಷೆಗಳಿಗೆ ಒಳಪಡಿಸಿದ ನಂತರ ಅಂತಿಮ ಅಂಕಗಳು ಬಂದಿವು. ChatGPT 4.33 ಪಾಯಿಂಟ್ಸ್ಗಳೊಂದಿಗೆ ಅಗ್ರಸ್ಥಾನದಲ್ಲಿದೆ. ಇದು ಅತ್ಯಂತ ಬಹುಮುಖಿ ಎಂದು ಸಾಬೀತಾಗಿದೆ. ವಿವಿಧ ಕಾರ್ಯಗಳನ್ನು ಸ್ಥಿರತೆ ಮತ್ತು ನಿಖರತೆಯೊಂದಿಗೆ ನಿರ್ವಹಿಸುತ್ತದೆ. Copilot 4.25 ಪಾಯಿಂಟ್ಸ್ಗಳೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಇದು ಬಲವಾದ ತಾರ್ಕಿಕ ಮತ್ತು ತಾರ್ಕಿಕ ಕೌಶಲ್ಯಗಳನ್ನು ತೋರಿಸಿದೆ. ಇದು ಬಲವಾದ ಸ್ಪರ್ಧಿಯಾಗಿಸುತ್ತದೆ. Gemini 4.05 ಪಾಯಿಂಟ್ಸ್ಗಳೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಇದು ಅನುವಾದದಲ್ಲಿ ಅತ್ಯುತ್ತಮವಾಗಿದ್ದರೂ ಸ್ಮರಣೆಯಲ್ಲಿ ತೊಂದರೆಗಳನ್ನು ಹೊಂದಿದೆ. ಇದು ಹೆಚ್ಚಿನ ಶ್ರೇಣಿಯನ್ನು ಪಡೆಯದಂತೆ ತಡೆಯಿತು. DeepSeek ದುರದೃಷ್ಟವಶಾತ್ ಕೇವಲ 2.50 ಪಾಯಿಂಟ್ಸ್ಗಳೊಂದಿಗೆ ಕಡಿಮೆಯಾಗಿದೆ. ಹಲವಾರು ವೈಕಲ್ಯಗಳು ಇತರರೊಂದಿಗೆ ಸ್ಪರ್ಧಿಸಲು ಕಷ್ಟಕರವಾಗಿಸಿದ. ಈ ಶ್ರೇಯಾಂಕಗಳ ಬಗ್ಗೆ ನೀವು ಏನು ಯೋಚಿಸುತ್ತೀರಾ? ಫಲಿತಾಂಶಗಳನ್ನು ನೀವು ಒಪ್ಪುತ್ತೀರಾ? ಕೆಳಗಿನ ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿ. ಈ AI ಮೋಡೆಲ್ಗಳನ್ನು ಹಲವಾರು ಪರೀಕ್ಷೆಗಳಿಗೆ ಒಳಪಡಿಸಿದ ನಂತರ ಅಂತಿಮ ಅಂಕಗಳು ಬಂದಿವು. ChatGPT 4.33 ಪಾಯಿಂಟ್ಸ್ಗಳೊಂದಿಗೆ ಅಗ್ರಸ್ಥಾನದಲ್ಲಿದೆ. ಇದು ಅತ್ಯಂತ ಬಹುಮುಖಿ ಎಂದು ಸಾಬೀತಾಗಿದೆ. ವಿವಿಧ ಕಾರ್ಯಗಳನ್ನು ಸ್ಥಿರತೆ ಮತ್ತು ನಿಖರತೆಯೊಂದಿಗೆ ನಿರ್ವಹಿಸುತ್ತದೆ. Copilot 4.25 ಪಾಯಿಂಟ್ಸ್ಗಳೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಇದು ಬಲವಾದ ತಾರ್ಕಿಕ ಮತ್ತು ತಾರ್ಕಿಕ ಕೌಶಲ್ಯಗಳನ್ನು ತೋರಿಸಿದೆ. ಇದು ಬಲವಾದ ಸ್ಪರ್ಧಿಯಾಗಿಸುತ್ತದೆ. Gemini 4.05 ಪಾಯಿಂಟ್ಸ್ಗಳೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಇದು ಅನುವಾದದಲ್ಲಿ ಅತ್ಯುತ್ತಮವಾಗಿದ್ದರೂ ಸ್ಮರಣೆಯಲ್ಲಿ ತೊಂದರೆಗಳನ್ನು ಹೊಂದಿದೆ. ಇದು ಹೆಚ್ಚಿನ ಶ್ರೇಣಿಯನ್ನು ಪಡೆಯದಂತೆ ತಡೆಯಿತು. DeepSeek ದುರದೃಷ್ಟವಶಾತ್ ಕೇವಲ 2.50 ಪಾಯಿಂಟ್ಸ್ಗಳೊಂದಿಗೆ ಕಡಿಮೆಯಾಗಿದೆ. ಹಲವಾರು ವೈಕಲ್ಯಗಳು ಇತರರೊಂದಿಗೆ ಸ್ಪರ್ಧಿಸಲು ಕಷ್ಟಕರವಾಗಿಸಿದ. ಈ ಶ್ರೇಯಾಂಕಗಳ ಬಗ್ಗೆ ನೀವು ಏನು ಯೋಚಿಸುತ್ತೀರಾ? ಫಲಿತಾಂಶಗಳನ್ನು ನೀವು ಒಪ್ಪುತ್ತೀರಾ? ಕೆಳಗಿನ ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿ.
ಆದರೆ AI ನಿರಂತರವಾಗಿ ವಿಕಾಸಗೊಳ್ಳುತ್ತಿದೆ. DeepSeek ಸುಧಾರಿಸುತ್ತದೆಯೇ? Gemini ತನ್ನ ಮೆಮೊರಿ ಸಮಸ್ಯೆಗಳನ್ನು ಪರಿಹರಿಸುತ್ತದೆಯೇ? ಹೊಸ AI ಅಗ್ರಸ್ಥಾನಕ್ಕೆ ಏರುತ್ತದೆಯೇ? ಯಾವ AI ನಿಮ್ಮನ್ನು ಹೆಚ್ಚು ಮೆಚ್ಚಿಸಿದೆ ಎಂದು ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿ. ಮತ್ತು ನೀವು ಈ ಹೋಲಿಕೆಯನ್ನು ಆನಂದಿಸಿದ್ದರೆ ಲೈಕ್ ಮಾಡಲು, ಚಂದಾದಾರರಾಗಲು ಮತ್ತು ಹೆಚ್ಚಿನ AI ಮುಖಾಮುಖಿಗಳಿಗೆ ಟ್ಯೂನ್ ಆಗಿರಲು ಮರೆಯಬೇಡ. ಮುಂದಿನ ಬಾರಿ ಸಿಗುವವರೆಗೆ AI ಜಗತ್ತನ್ನು ಅನ್ವೇಷಿಸುತ್ತಿರ.